Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡಿರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗು ತುಂಬಾ ಯೂಸ್ಫುಲ್ ಆಗುತ್ತೆ ನಿಮಗೆ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, please subscribe ಮಾಡಿಕೊಡ್ರಿ. ಬನ್ನಿ ಫ್ರೆಂಡ್ಸ್, ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಮೆಝಾನಿಂದ ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿ ತರಿಸ್ಕೊಂಡಾಗಿದೆ ಫ್ರೆಂಡ್ಸ್. ನಿಮಗೂ ಕೂಡ ಯೂಸ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮಗೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋ ಐಡಿಯಾ ಏನಿರಲಿಲ್ಲ ಫ್ರೆಂಡ್ಸ್. ನಾವು ಕೂಡ ನೋಡಿದೆ, ನೋಡಿದ ಕೂಡಲೇ ಇಲ್ಲ ಇದು ಪ್ರತಿಯೊಬ್ಬರಿಗೆ ಅವಶ್ಯಕತೆ ಅದ ಅಂಥೇಳಿ ವಿಡಿಯೋನ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ನಾನು ಕೂಡ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ಪ್ರತಿಯೊಬ್ಬರ ಮನೆಯಲ್ಲಿ ಸೋಫಾ ಆಗಲಿ, ಬೆಡ್ ಆಗಲಿ, ಟೇಬಲ್ ಆಗಲಿ ಇದ್ದೇ ಇರ್ತಾವೆ ಫ್ರೆಂಡ್ಸ. ಆದರೆ ಪ್ರತಿಯೊಬ್ಬರಿಗೆ ಅವಶ್ಯಕತೆ ಅದ ಇದ್ರದಂತ ನನಗೂ ಕೂಡ ಐಡಿಯಾ ಬಂತ್ರಿ. ಅದ್ರ ಸಲುವಾಗಿ ಮಾಡಬೇಕಿದ್ದು ಶೇರ್ ಮಾಡ್ಕೋಬೇಕು ನಿಮ್ಮ ಜೊತೆ ಅಂದ್ಕೊಂಡು ವಿಡಿಯೋನ ಮಾಡಿದ್ದೀನಿ ರೀ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿರಿ. ಅಮೆಝಾನಿಂದ ಯಾವ ಪ್ರಾಡಕ್ಟ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿ ಫ್ರೆಂಡ್ಸ್. ಅಮೆಝಾನಿಂದ ಪ್ರಾಡಕ್ಟ್ನ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದು ಯಾವುದಂತ ಈಗ ತೋರಿಸ್ತೀನಿ ರೀ ಫ್ರೆಂಡ್ಸ. ಸೋಫಾಕ್ಕೆ, ಬೆಡ್ಡಿಗೆ, ಟೇಬಲ್ಗೆ ಯಾಕೆ ಅವಶ್ಯಕತೆ ಅದ ಅಂದ್ರೆ ನೋಡಿರಿ, ಇದು ಫಾರ್ಮ್ ಟೇಪ್ ಅಂತೇಳಿ ಈ ರೀತಿ ರೌಂಡಾಗಿ ಬರ್ತದೆ ನೋಡಿರಿ. ಫಾರ್ಮ್ ಟೇಪ್ ಅಂತೇಳಿ ನಾವು ಕಟ್ ಮಾಡಿ ಹಚ್ಕೋಬೋದು. ಯಾವ ರೀತಿ ಹಚ್ಕೋಬೋದು ಅಂತ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಪ್ರತಿಯೊಬ್ಬರಿಗೆ ಯೂಸ್ ಅದ. ಯಾಕಂದ್ರೆ ಮೊನ್ನೆ ತಾನೇ ನಿಮ್ಗೆ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ, ಮನೆ ಪೇಂಟಿಂಗ್ ಕೆಲಸ ನಡೀತಾ ಇದೆ ಅಂತೇಳಿ. ಪೇಂಟಿಂಗ್ ಅಂದರೆ ಸೋಫಾ ಆಗಲಿ, ಬೆಡ್ ಆಗಲಿ, ಟೇಬಲ್ ಆಗಲಿ ನಾವು ಇಟ್ಟಿದ ಕೂಡಲೇ ಗೋಡೆಗೆ ಪೂರ್ಣ ಅಂಟ್ಕೊಂಡ್ಬಿಟ್ಟು ಅಂದ್ರೆ ಗೋಡೆ ಆ ಲೈನ್ ಬಿದ್ದುಬಿಡ್ತಾವೆ ರೀ, ಗೀರ ಬಿದ್ದುಬಿಡ್ತಾವೆ. ಹಾಗೆ ಹತ್ಕೊಂಡು ಅಂದ್ರೆ ಗೋಡೆ ಬೇಗನೆ ಹಾಳಾಗಿಬಿಡ್ತಾವೆ. ಅದ್ರ ಸಲುವಾಗಿ ಯೂಸ್ ಆಗುವಂಥ ಒಂದು ಟೇಪ್ನ, ಫಾರ್ಮ್ ಟೇಪ್ನ ಆರ್ಡರ್ ಮಾಡಿ ತರಿಸಿದ್ದಾಯ್ತು ಫ್ರೆಂಡ್ಸ್. ನಾವು ಕೂಡ ಯೂಸ್ ಮಾಡ್ತಾಯಿದ್ದೀವಿ, ಹಾಗೆ ನೀವು ಕೂಡ ಯೂಸ್ ಮಾಡ್ತೀರಾ, ಹಾಗೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಷಯನ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಯಾವ ರೀತಿ ಯೂಸ್ ಮಾಡೋದು, ಯಾವ ರೀತಿ ಇದು ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಇದೆ ಫಾರ್ಮ್ ಟೇಪ್ ಅಂತೇಳಿ. ಇದು ಏನಂತಂದ್ರೆ ಇದು ವೈಟ್ ಕಲರ್ ಇದೆ ಮೇಲಿಂದು. ಈ ರೀತಿ ಜಿಗಟ್ ಪಟ್ಟಿನ ಕಿತ್ಕೊಂಡು ನಾವು ನಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ನ ಮಾಡಿ ನಾವು ಸೋಫಾಕ್ಕಾಗಲಿ, ಟೇಬಲ್ಗಾಗಲಿ ಅಥವಾ ಬೆಡ್ಡಿಗಾಗಲಿ ಹಿಂದಿನ ಸೈಡು ಅಂಟಿಸಿದ್ರೆ ಗೋಡೆಗೆ ಪೂರ್ಣ ಟಚ್ ಆಗಂಗಿಲ್ಲ ಫ್ರೆಂಡ್ಸ್. ಅಂದರೆ ಗೋಡೆ ಜಲ್ದಿ ಹಾಳಾಗಂಗಿಲ್ಲ. ಆ ಉದ್ದೇಶಕ್ಕಾಗಿ ನಾವು ಕೂಡ ತರಿಸ್ಕೊಂಡಿದ್ದಿದ್ದು. ನೀವು ಕೂಡ, ನಿಮಗೂ ಕೂಡ ಯೂಸ್ ಆಗುತ್ತೆ, ನೀವು ಕೂಡ ತರಿಸ್ಕೊರಿ ಅಂತ ಈ ಮುಖಾಂತರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ನಾನು ಈಗ ಯಾವ ರೀತಿ ಅಂಟಿಸ್ತಾರಂತ ಆ ವಿಡಿಯೋನ ಶೇರ್ ಮಾಡ್ಕೋತೀನಿ ನೋಡಿ. ಅಮೆಜಾನ್ ಅನ್ನೋ ಅಕ್ಷರ ಕ್ಯಾಮ್ರಾದಲ್ಲಿ ಉಲ್ಟಾ ಬಂದಿದೆ ಫ್ರೆಂಡ್ಸ. ನನಗದು ವಿಡಿಯೋ ಮಾಡುವಾಗ ಕರೆಕ್ಟ್ ಅನಿಸಿತ್ತು, ಆದರೆ ನಾನು ಎಡಿಟ್ ಮಾಡುವಾಗ ನೋಡಿದೆ ಅದು ಉಲ್ಟಾ ಇತ್ತು ಅಕ್ಷರ. ದಯವಿಟ್ಟು ಅಡ್ಜಸ್ಟ್ ಮಾಡಿಕೊಡ್ರಿ. ಇದು ಪಾಮ್ ಟೇಪ್ನ ನಮ್ಗೆ ಎಷ್ಟು ಬೇಕೋ ಅಷ್ಟು ಜಾಸ್ತಿ ಲೆಂತ್ ಏನಂದರೆ ಉದ್ದಕ್ಕೇನು ಕಟ್ ಮಾಡ್ಕೊಬಾರ್ದು ಫ್ರೆಂಡ್ಸ್. ಎಷ್ಟು ಚಿಕ್ಕದಾಗಿರುತ್ತೋ ಅಷ್ಟು ನೀಟಾಗಿ ಕುಂದಿರ್ತಾವೆ ಟೇಬಲ್ಗಾಗಲಿ ಬೆಡ್ಡಿಗಾಗಲಿ. ನೋಡಿರಿ, ಈ ರೀತಿ ನಾವು ಗೋಡೆಗೆ ಸ್ವಲ್ಪ ಗ್ಯಾಪ್ ಬೀಳುತ್ತೆ ಫ್ರೆಂಡ್ಸ್. ನೋಡಿರಿ, ಈ ರೀತಿ ನಾವು ಅಂಟಿಸ್ಕೋಬೇಕು. ಕಾಣಿಸ್ತಾ ಇದೆ ನಿಮ್ಗೆ ಕ್ಲಿಯರ್ ಅಂತ ಅನ್ಸ್ ಅನಿಸುತ್ತೆ.
ನೋಡಿರಿ, ಈ ರೀತಿ ಗೋಡೆಗೆ ಹೋಗಿ ತಲುಪಂಗಿಲ್ಲ ಅದು. ನಾವು ಎರಡು ಸೈಡ್ ಬೇಕಿದ್ದರೆ ಈ ಮೂಲಿಗೆ ಎರಡು ಸೈಡ್ ಬೇಕಿದ್ದರೆ ಅಂಟಿಸ್ಕೋಬೋದು, ಇಲ್ಲಾಂದರೆ ನೀವು ಒಂದೇ ಸೈಡ್ ಕೂಡ ಅಂಟಿಸ್ಕೋಬೋದು. ಅದೇ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಚ್ಕೋಬೇಕು ನೋಡಿರಿ. ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ನಾನು ಸಾಕಷ್ಟು ಜನ ಮನೆಗಳಲ್ಲಿ ನೋಡಿದ್ದೀನಿ, ಸೋಫಾ ಇಟ್ಟ ಜಾಗ ಆ ರೀತಿ ಒಂದು ಲೈನೇ ಬಿದ್ದಿರುತ್ತೆ. ಹಾಗೆ ಬೆಡ್ ಕೂಡ ಗೋಡೆಗಂಟಿಸಿ ಹಾಕಿದ್ರೆ ಅಲ್ಲಿ ಕೂಡ ಲೈನ್ ಬಿದ್ದಿರುತ್ತೆ. ಉದಾಹರಣೆ ನಮ್ಮ ಮನೆಗೆ ನಮ್ಮ ಮನೆಯಲ್ಲಿ ಕೂಡ ಮೊದಲು ಅದೇ ರೀತಿ ಇತ್ತು ಫ್ರೆಂಡ್ಸ್. ಅದ್ರ ಸಲುವಾಗಿ ಈಗಷ್ಟೇ ನಾವು ಪೇಂಟಿಂಗ್ ಮಾಡಿಸಿವಿ ಅನ್ನೋ ಉದ್ದೇಶಕ್ಕಾಗಿ ಈ ರೀತಿ ಆನ್ಲೈನಲ್ಲಿ ಚೆಕ್ ಮಾಡಿ ಅಮೆಜಾನಿಂದ ಫಾರ್ಮ್ ಟೇಪ್ನ ತರಿಸಿ ನೋಡಿರಿ. ಈ ರೀತಿ ಡ್ರೆಸ್ಸಿಂಗ್ ಟೇಬಲ್ ಕೂಡ ಹಿಂದಿನ ಸೈಡು ಹಚ್ತಾ ಇದ್ದಾರೆ. ನಾವು ಬೇಕಿದ್ದರೆ ನೀವು ಜಾಸ್ತಿ ಜಾಸ್ತಿ ಲೆಂತಿಯಾಗಿ ಕಟ್ ಮಾಡಬಾರ್ದು ನೋಡಿರಿ. ಎಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀವಿ ಅಷ್ಟು ನೀಟಾಗಿ ಕುಂದಿರ್ತಾವೆ ರೀ. ಬೇಕಿದ್ದರೆ ನೀವು ಸಮೀಪ ಸಮೀಪನ ಹಚ್ಕೋಬೋದು. ಹಿಂದಿನ ವಿಡಿಯೋದಾಗ ಹೇಳಿದ್ದೆ ರೀ ನಾನು ಅಮೆಜಾನಿಂದ ಒಂದು ಪ್ರಾಡಕ್ಟ್ನ ತರಿಸಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಅವತ್ತು ನನಗೆ ಈ ರೀತಿ ವಿಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ ರೀ. ಅದ್ರ ಸಲುವಾಗಿ ನಾನು ಇವತ್ತು ಡೈರೆಕ್ಟ್ ಅಪ್ಲೋಡ್ ಮಾಡ್ತಾಯಿದ್ದೀನಿ ರೀ. ಅಂದ್ರೆ ಲಾಗಲ್ಲಿ ಮಿಕ್ಸ್ ಮಾಡ್ತಾಯಿಲ್ಲ, ಇದರದ್ದೇ ಒಂದು ಲಾಗ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ. ಲಾಗಲ್ಲಿ ಮಿಕ್ಸ್ ಮಾಡಿದ್ರೆ ನಿಮಗೂ ಕೂಡ ಲೆಂತಿ ವಿಡಿಯೋ ನೋಡ್ಲಿಕ್ಕೆ ಗ ಸ್ಕಿಪ್ ಮಾಡಿ ನೋಡಿದ್ರಿ ಅಂದ್ರೆ ಕ್ಲಿಯರಾಗಿ ಅರ್ಥ ಆಗಂಗಿಲ್ಲ, ಗೊತ್ತಾಗಂಗಿಲ್ಲ ಅಂದ್ಕೊಂಡು ನಾನು ಇವತ್ತು ಇದರದ್ದೇ ಒಂದು ಸಪ್ರೇಟ್ ಲಾಗ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ಈ ರೀತಿ ಟೇಬಲ್ ಕೂಡ ಗೋಡೆಗೆ ಅಂಟಿಸಿ ಹಾಕಿದೆ, ಅಂದರೂ ಕೂಡ ಗ್ಯಾಪ್ ಕಾಣ್ತಾ ಇದೆ, ಕಾಣಿಸ್ತಿದೆ ನಿಮ್ಗತ್ತ ಅಂದ್ಕೊಂಡಿದ್ದೀನಿ ನೋಡಿರಿ. ಅದೇ ರೀತಿ ಸೋಫಾ ಕೂಡ ಈ ರೀತಿ ನೋಡಿರಿ, ಹಿಂದಿನ ಸೈಡ್ ಕೂಡ ಈ ರೀತಿ ಅಂಟಿಸ್ಕೊಂಡಾಗ ಗ್ಯಾಪ್ ಬಿದ್ದು ಬಿಡ್ತದ್ರಿ, ಏನು ಗೋಡೆ ಹಾಳಾಗಂಗಿಲ್ಲ ರೀ ಫ್ರೆಂಡ್ಸ. ಈ ಪ್ರಾಡಕ್ಟ್ ಹೆಂಗೆ ಅನ್ನಿಸ್ತು ಹಾಗೆ ನೀವು ಕೂಡ ಆನ್ಲೈನಲ್ಲಿ ಸರ್ಚ್ ಮಾಡಿ ತರಿಸ್ಕೊರಿ, ಇಲ್ಲಾಂದರೆ ಲಿಂಕ್ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಕೂಡ ನಿಮ್ಮ ಜೊತೆ ಲಿಂಕ್ನ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಹಾಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಮುಂದಿನ ಲಾಗಲ್ಲಿ ಸಿಗೋಣ. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಧನ್ಯವಾದಗಳು.